ಸಭೆಯಲ್ಲಿರ್ತಕ್ಕಂಥ ಆಡಳಿತ ನಡೆಸ್ತಂಥವ್ರು ಮಾಡಬೇಕಾಗಿರೋ ಕರ್ತವ್ಯನ ಅವ್ರ ವೈಫಲ್ಯ ಆದಾಗ, ಅಲ್ಲಲ್ಲ ಅವ್ರ ವೈಫಲ್ಯ ಆದಾಗ ಇಲ್ಲಿನ ಪ್ರಥಮ ಪ್ರಜೆ ಶರತ್ ಬಚ್ಚೇಗೌಡರು ಜವಾಬ್ದಾರಿ ತಗೊಂಡು ನಮ್ಮ ಸದಸ್ಯರಿಗೂ ಮತ್ತು ನಮ್ಮ ಮುಖಂಡರಿಗೆ ನೇಮಿಸಿದ್ದಾರೆ. ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಪೂರೈಸ್ತೀವಿ, ಅದಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆಮೇಲೆ ನೀವು ನೋಡಿರ್ಬೋದು, ದಯವಿಟ್ಟು ಪ ಮಾಧ್ಯಮ ಮಿತ್ರರು, ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳಲ್ಲಿ ಹಣ ಇಲ್ಲ, ಎಲ್ಲೂ ಕೆಲಸ ಆಗ್ತಾ ಇಲ್ಲ ಅಂತಾರೆ. ಆದರೆ ನಮ್ಮ ಹೊಸಕೋಟೆಯಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸ ಎಲ್ಲೂ ನಡೀತಾ ಇಲ್ಲ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ಬೋದು. ಅಂಥ ದೂರದೃಷ್ಟಿ ನಾಯಕರು ನಮ್ಮ ಶರತ್ ಬಚ್ಚೇಗೌಡರು. ಅವ್ರ ಉದ್ದೇಶ ಒಂದೇ, ಟೌನಿನಲ್ಲಿ ಅವ್ರಿಗೆ ಸ್ವಚ್ಛತೆ ಇರಬೇಕು, ಲೈಟ್ಗಳಿರಬೇಕು, ಕುಡಿಯೋಕ್ಕೆ ನೀರಿರಬೇಕು. ಯಾಕಂದರೆ ಬೇಸಿಗೆ ನೀರಿಲ್ಲ ಅಂದರೆ ಯಾರೂ ಬದುಕೋಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಜೀವನಾಡಿ ನೀರು. ಆ ನೀರಿರೋದನ್ನು ನ್ಯಾಯವಾಗಿ ಆಡಳಿತ ಪಕ್ಷ ನಡೆಸ್ತಾ ಇರ್ತಕ್ಕಂಥ ನಗರಸಭೆಯವರು ಬಳಸ್ಕೊಳ್ತಾ ಇಲ್ಲ. ಆದ್ದರಿಂದ ಶಾಸಕರೇ ಅವರು ಮನದಟ್ಟು ಮಾಡ್ಕೊಂಡು ನಮ್ಮ ಟೀಮ್ಗೆ ಹೇಳಿ ಅವರು ಸತತವಾಗಿ ನೀರು ಕೊಡಲೇಬೇಕು ಟೌನಲ್ಲಿ ಅಂತ ಹೇಳ್ಬಿಟ್ಟು, ಈಗ ಶಾಸಕರು ಆಡಳಿತ ಪಕ್ಷ, ಈಗ ಈಗ ನಗರಸಭೆಯಲ್ಲಿ ಸರ್ಕಾರದ ಆಡಳಿತ ಇದ್ದಾಗ ನೀರು ಕೊಡ್ತಾಯಿದ್ರು, ಬಾಡಿ ಬಂದಮೇಲೆ ಯಾಕೆ ಕೊಡೋಕ್ಕಾಗ್ತಾ ಇಲ್ಲ ಇವ್ರ? ಇವ್ರಿಗೆ ಬೇಜವಾಬ್ದಾರಿ. ಯಾಕಂದರೆ ಹದಿನೇಳು ವರ್ಷದಿಂದ ಇವ್ರು ನಗರಸಭೆ ಕೈಯಲ್ಲಿ ಇಟ್ಕೊಂಡು ಅವ್ರದ್ದೇ ಒಂದಾದ ಅಲ್ಲಿ ನಗರಸಭೆಯಲ್ಲಿ ವಿಧ ವಿಧ ಆದ ಏನೋ ಕಾಸು ಮಾಡೋ ಮಾರ್ಗಗಳು ಹುಡ್ಕೋದಲ್ಲ, ನಾವು ಫಸ್ಟು ನಮ್ಮ ನಗರದಲ್ಲಿರ್ತಕ್ಕಂಥ ಜನಗಳ ಸೇವೆ ಮಾಡೋದನ್ನು ನಾವು ಕಲಿಬೇಕು. ನಾವು ಯಾಕಂದರೆ ನಮ್ಮ ಟೌನ್ನಲ್ಲಿ ಒಂದು ಲಕ್ಷ ಜನ ಪಾಪ್ಯುಲೇಷನ್ ಇದೆ. ಯಾಕಂದರೆ ನೀರಿಲ್ಲ ಅಂದರೆ ಬ ಯಾಕಂದರೆ ಬೇಸಿಗೆಯಲ್ಲಿ ನೀರೇ ನಮಗೆ ಮುಖ್ಯ. ಅಂಥದನ್ನು ಅವ್ರು ನಿಭಾಯಿಸಿಲ್ಲ ಅಂದಮೇಲೆ ಏನಕ್ಕೆ ಇವ್ರು ಇರಬೇಕು ಆಡಳಿತದಲ್ಲಿ ಅಂತ ನನ್ನದೊಂದು ಕ್ವಶನ್ನು. ಅದರಿಂದ ಎಲ್ಲರೂ ಅಷ್ಟೇ ಜನಪ್ರತಿನಿಧಿಗಳು ಜ ಜನಗಳಿಂದ ಓಟ್ ಹಾಕ್ಸ್ಕೊಂಡು ಗೆದ್ದಂಥವ್ರು ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕು. ಯಾಕಂದರೆ ನಗರಸಭೆಯಲ್ಲಿ ಅವ್ರು ಬೋರ್ಡ್ ಇಟ್ಕೊಂಡು ಅವ್ರು ನೀರೇ ಕೊಡೋಕ್ಕಾಗಿಲ್ಲ ಅಂದರೆ ಏನು ನಿಭಾಯಿಸ್ತಾರೆ ಅವರು? ಆದ್ದರಿಂದ ದಯವಿಟ್ಟು ಮತದಾರರು ಎಚ್ಚೆತ್ಕೋಬೇಕು. ಯಾರು ಅಭಿವೃದ್ಧಿ ಮಾಡ್ತಾರೆ, ಯಾರು ಜನಸೇವೆ ಮಾಡ್ತಾರೆ ಅಂಥವ್ರನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ನಗರಸಭೆ ಆಡಳಿತವನ್ನು ಅವ್ರ ಕೈಗೆ ಕೊಟ್ಟಲ್ಲಿ, ಆಮೇಲೆ ನಮ್ಮ ಶರತ್ ಬಚ್ಚೇಗೌಡರು ದೂರದೃಷ್ಟಿ ನಾಯಕರು. ಅವರು ನಮ್ಮ ನಮ್ಮ ಆಡಳಿತ ಏನೊಂದು ಇದ್ದಲ್ಲಿ ಇನ್ನೂ ನಮ್ಮ ನಗರ ನಗರಸಭೆ ನಮ್ಮ ನಗರ ಪೂರ್ತಿ ಸ್ವಚ್ಛತೆಯಲ್ಲಿರ್ಬೋದು, ಲೈಟಿಂಗಲ್ಲಿರ್ಬೋದು, ನೀರಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದ್ರಲ್ಲಿ ಶರತ್ ಬಚ್ಚೇಗೌಡರು ಪ್ರಬಲರಾಗಿದ್ದಾರೆ. ಅವ್ರ ಹಿಂದೆ ನಾವು ಒಳ್ಳೆ ಟೀಮ್ ಇದ್ವಿ. ದಯವಿಟ್ಟು ಮುಂದೆ ಬರ್ತಕ್ಕಂಥ ನಗರಸಭೆ ಚುನಾವಣೆಯಲ್ಲಿ ಟೌನಿನ ಮತದಾರರು ದಯವಿಟ್ಟು ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ಬೇಕಂತೇಳಿ. ನಗರಸಭೆ ಇರೋದು ಬಿ ಜೆ ಪಿ ಆಡಳಿತದಲ್ಲಿ. ಶಾಸಕರು ಏನು ಬೇಕಾದರೂ ಫಂಡ್ ತಂದು ಕೊಡ್ತಾರೆ, ಮಾಡಬೇಕಾಗಿರೋರು ಯಾರು ಹೇಳಿ? ನಗರ ಆಡಳಿತದವರು. ಅವರು ಏನು ಮಾಡಿದ್ರೆ ಅವ್ರಿಗೆ ಕೆಟ್ಟ ಹೆಸರು ಬರೋದು. ಯಾರು ಅಮಾಯಕರಲ್ಲ, ಪ್ರತಿ ವಾರ್ಡಲ್ಲಿ ಅಬ್ಸರ್ವ್ ಮಾಡ್ತಾರೆ. ಇವ್ರು ಬೋರ್ಡ್ ಇಲ್ದಿದ್ದಾಗ ನೀರು ಹೆಂಗೆ ಬರ್ತಾ ಇತ್ತು, ಸ್ವಚ್ಛತೆ ಹೆಂಗಿತ್ತು, ಲೈಟಿಂಗ್ ಹೆಂಗಿತ್ತು ಅಂತ ಎಲ್ಲ ಮನ ಎಲ್ಲ ಬುದ್ಧಿವಂತರ ಮತದಾರರು ಇರೋದು ಎಲ್ರಿಗೂ ಗೊತ್ತು. ಶರತ್ ಬಚ್ಚೇಗೌಡರು ಒಳ್ಳೆ ನಾಯಕರು, ಅವರು ದೂರದೃಷ್ಟಿ ನಾಯಕರು, ಅಭಿವೃದ್ಧಿಯಲ್ಲಿ ಅವರು ಮುಂದೆ ಕೈಲಿರ್ತಾರೆ. ಯಾಕಂದರೆ ನಾನೊಂದು ಮಾತು ಹೇಳ್ತೀನಿ, ಚನ್ನಬೈರೇಗೌಡರ ಕಾಲದಿಂದ ಈಗ ದೊಡ್ಡ ಬಾವಿ ಏನು ಹೇಳ್ತೀರಿ, ಮೊದಲು ದೊಡ್ಡ ಬಾವಿ ನಾವು ಏನು ಹೇಳ್ತೀವಿ, ಆ ಬಾವಿನ ಕೊರೆಸ್ದವರೇ ಮುಂದೆ ಇದ್ದಂಥ ಹಿಂದೆ ನಮ್ಮ ಹೊಸಕೋಟೆ ಟೌನ್ನಲ್ಲಿ ನಗರಸಭೆ ಅಧ್ಯಕ್ಷರಾದಂಥ ಚನ್ನಬೈರೇಗೌಡರು. ಆಗಲೇ ದೂರದೃಷ್ಟಿ ನಾಯಕರವರು, ಆಗಲೇ ಅವರು ಅವ್ರು ತೋರಿಸಿದಂಥ ಬಾವಿಯಿಂದಲೇ ಇವತ್ತು ನಾವು ಇಡೀ ಟೌನಿನ ಜನ ನೀರು ಕುಡಿತಾ ಇದ್ವಿ.
ಅವರು ಅದನ್ನು ಮಾಡಿದ್ರು. ಮತ್ತು ಇಲ್ಲಿ ನಮ್ಮ ಸೀನಿಯರ್ ಸಿಟಿಸನ್ ಪಾರ್ಕ್ ಇದೆ, ಅಲ್ಲಿ ಎರಡು ಓವರ್ ಟ್ಯಾಂಕ್ ಮಾಡಿ ಇಡೀ ಟೌನ್ ನೀರು ಕೊಟ್ಟಂಥ ನಾಯಕರು. ಮೊದಲು ನೀವು ನೋಡಬೇಕಾಯ್ತು, ನಮ್ಮ ದೊಡ್ಡ ಮೋರಿ ಇದೆ ಗೊತ್ತಾ, ಆ ದೊಡ್ಡ ಮೋರಿ ಇರಲಿಲ್ಲ. ಮುಂದಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಮಳೆ ಬಂದರೆ ಇಡೀ ನಮ್ಮ ಕೆಳಗಿನ ಪೇಟೆ ಪೂರ್ತಿ ತುಂಬೋಗ್ತಾ ಇತ್ತು. ಅದನ್ನು ಮನಗೊಂಡಂಥ ನಮ್ಮ ಚನ್ನಬೈರೇಗೌಡರು ಅದನ್ನು ದೊಡ್ಡ ಮೋರಿ ಮಾಡಿಸಿ ಚಿಕ್ಕೆರೆಗೆ ನೀರು ಪಾಸ್ ಮಾಡಿಸಿದ್ರು ಅಂಥ ನಾಯಕರು. ಅದರಿಂದ ದಯವಿಟ್ಟು ಹೊಸಕೋಟೆ ಟೌನ್ ಮತದಾರರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ಇಂಥ ದೂರದೃಷ್ಟಿ ನಾಯಕರ ಬೆಂಬಲಕ್ಕೆ ಎಲ್ಲರೂ ನಿಂತ್ಕೋಬೇಕಂತೇಳಿ ನಾನು ಮನವಿ ಮಾಡ್ತೇನೆ.